ನಮಸ್ಕಾರ ನಾನು ಡಾಕ್ಟರ್ ಎಲ್ ದೋಸ್ ಕೇಟಿ ಮಾತಾಡ್ತೀನಿ ನಾಡೇ ಪಾರಾಯರ್ವದಿಂದ ಇವತ್ತು ನಿಮ್ಗೆಲ್ಲರಿಗೂ ಬಿ ಹ್ಯಾಪಿ ಗೋಲ್ಡ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ ಇವತ್ತಿನ ವಿಷಯ ನಮ್ಮ ಅಪ್ಪರ್ ಬ್ಯಾಕ್ ಅಂದರೆ ನಮ್ಮ ಮೇಲ್ ಬೆನ್ನಿನ ಏನು ಮೇಲ್ ಬೆನ್ನಿರುತ್ತೆ ಮೇಲ್ ಬೆನ್ನಿನ ಕೆಲವು ಭಾಗದಲ್ಲಿ ಕೆಲವರಿಗೆ ಪೇಯ್ನ್ ಬರ್ತಾ ಇರತ್ತೆ ಒಂದು ಮೂರು ನಾಲ್ಕು ಡಿಸ್ಕ್ಗಳಿಸಿ ರೆಗ್ಯುಲರ್ ಕೇಸ್ ನಾವು ಅಟೆಂಡ್ ಮಾಡ್ತಾರೆ ರೆಗ್ಯುಲರ್ ಕೇಸ್ ಡಿಸ್ಕ್ಗಳಲ್ಲಿ ಪೇಯ್ನ್ ಬರುತ್ತೆ ಮತ್ತು ಈ ಶೋಲ್ಡರ್ ಬ್ಲೇಡ್ ಏನಿರುತ್ತೆ ಈ ಶೋಲ್ಡರ್ ಬ್ಲೇಡ್ ಶೋಲ್ಡರ್ ಬ್ಲೇಡಿನ ಬದಿಯಲ್ಲಿ ಪೇಯ್ನ್ ಬರುತ್ತೆ ಇನ್ನು ಎಷ್ಟೋ ಜನಕ್ಕೆ ಅವಾಗ ಅವಾಗ ಇಲ್ಲಿ ಕ್ಯಾಚ್ ಆಗ್ತಾ ಇರುತ್ತೆ ಈ ಪಕ್ಕಲು ಬೀ ಇದೆಯಲ್ಲ ಪಕ್ಕೆಲುಬರಿಗೆ ಕ್ಯಾಚ್ ಆಗೋದಿರುತ್ತೆ ಹಿಡಿಯೋದು ಆಗ್ತಾ ಇರುತ್ತೆ ಕೆಲವರಿಗೆ ಬಗ್ಗಿ ಕೂತಾಗ ಬಗ್ಗ್ದಾಗ ಪೈನ್ ಜಾಸ್ತಿ ಆಗುತ್ತೆ ಇವೆಲ್ಲದಕ್ಕೂ

ಅಪ್ಪರ್ ಬ್ಯಾಕ್ ಮೇಲ್ಭಾಗ ಮತ್ತು ಮೇಲ್ಭಾಗದ ಬೆನ್ನಿನ ಮತ್ತು ಮಧ್ಯಭಾಗದ ಬೆನ್ನಿನ ಸಮಸ್ಯೆಯಿಂದ ಅಲ್ಲಿರುವಂಥ ಡಿಸ್ಕ್ಗಳಲ್ಲಿ ಆಗುವಂತಹ ಅಲೈನ್ಮೆಂಟಿನ ವ್ಯತ್ಯಾಸದಿಂದ ಮತ್ತು ಅಥವಾ ಆಮವಾತ ಅಥವಾ ಗ್ಯಾಸ್ಟ್ರಿಕಿಗೆ ಸಂಬಂಧಪಟ್ಟ ವಿಚಾರಗಳಿಂದ ನಿಮ್ಮ ಬೆನ್ನುಮೂಳೆ ಅಲೈನ್ಮೆಂಟಲ್ಲಿ ಆಗುವಂಥ ವ್ಯತ್ಯಾಸದಿಂದ ಬರುವಂಥ ಪೈನ್ಗಳಾಗಿರುತ್ತೆ ಎಷ್ಟೋ ಜನಕ್ಕೆ ಇದು ಟ್ರೀ ನೀವು ಎಷ್ಟು ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ ಪದೇ ಪದೇ ನಿಮಗಿದು ಮರುಕಳಿಸ್ತಾ ಇರುತ್ತೆ ಹಾಗಾಗಿ ನೀವು ಸರಿಯಾದ ಚಿಕಿತ್ಸೆ ಪಡಿಬೇಕಾಗುತ್ತೆ ಸರಿಯಾದ ಚಿಕಿತ್ಸೆ ಯಾವ ಡಿಸ್ಕಲ್ಲಿ ಸಮಸ್ಯೆ ಆಗಿದೆ ಯಾವ ರೀತಿ ಸಮಸ್ಯೆ ಆಗಿದೆ ನೋಡಿ ಅದಕ್ಕೆ ಚಿಕಿತ್ಸೆ ಮಾತ್ರ ಇದಕ್ಕೆ ಪರಿಹಾರ ಕಂಡುಕೊಳ್ಬಹುದಾಗಿದೆ ಹಾಗಾಗಿ ಯಾವ್ಯಾವ ರೀತಿ ಸಮಸ್ಯೆ ಯಾವ್ಯಾವ ಡಿಸ್ಕ್ ಇಂದ ಎಲ್ಲೆಲ್ಲಿ ಬರುತ್ತೆ ಯಾವ್ಯಾವ ರೀತಿ ಕೆಲವರಿಗೆ ಬರ್ತಾ ಇರುತ್ತೆ ಅವಾಗ ಅವಾಗ ಬಗ್ಗೆ ಕೂತ್ಕೊಂಡ್ರೆ ಅದೇನೋ ಇದು ಕೂಡ ಯಾವ ಡಿಸ್ಕ್ ಇಂದ ಬರುತ್ತೆ ಯಾವ್ಯಾವ ರೀತಿ ಬರುತ್ತೆ ಅಂತ ಪ್ರಾಕ್ಟಿಕಲಿ ಬನ್ನಿ ನೋಡೋಣ ಈ ಹಿಂದೆ ಹೇಳಿದ ಹಾಗೆ ಎಷ್ಟೋ ಜನಕ್ಕೆ ಈ ಕುತ್ತಿಗೆ ಅಥವಾ ಅಪ್ಪರ್ ಬ್ಯಾಕ್ ಬ್ಯಾಕ್ಸಿಕ್ ಪಾರ್ಟ್ ಅಂತ ಕೇಳ್ತೀವಿ ಟಿ ಒನ್ ಟಿ ಟು ಈ ತೊರಾಸಿಕಲ್ ನಿಮಗೆ ಹನ್ನೆರಡು ಡಿಸ್ಕ್ ಗಳು ಬರುತ್ತವೆ ಕಣ್ಣಿನ ಯಾವುದೇ ಸಮಸ್ಯೆಗೆ ಸಾಕು ಇದು ಒಂದೇ ಡ್ರಾಪ್ ವಾರಕ್ಕೊಮ್ಮೆ ನಡೆಯುವ ಈ ಶಿಬಿರವನ್ನು ಸದುಪಯೋಗ ಪಡಿಸಿಕೊಂಡರೆ ಆಪರೇಷನ್ ಇಲ್ಲದೆ ಕಣ್ಣಿನ ಪರಿಯ ಸಮಸ್ಯೆಯನ್ನು ಬಗೆಹರಿಸಬಹುದು ಈ ಶಿಬಿರದಲ್ಲಿ ಭಾಗವಹಿಸಲು ಕೆಳಗಿನ ನಂಬರ್ಗೆ ಕಾಲ್ ಮಾಡಿ ನಿಮಗೆ ಸರ್ವೈಕಲ್ ಕುತ್ತಿಗೆ ಭಾಗದಲ್ಲಿ ಎಂಟು ಡಿಸ್ಕ್ ಬರುತ್ತೆ ಮತ್ತೆ ಮಧ್ಯ ಬೆನ್ನು ಅಪ್ಪರ್ ಬ್ಯಾಕ್ ಅಂತ ಕಳಿತು ಅಪ್ಪರ್ ಬ್ಯಾಕ್ ಇಲ್ಲಿಂದ ಹಿಡಿದು ಇಲ್ಲಿ ತನಕ ಇರುತ್ತೆ ಇದರಲ್ಲೂ ಕೂಡ ನಿಮಗೆ ಹನ್ನೆರಡು ಡಿಸ್ಕ್ ಗಳು ಬರುತ್ತವೆ ಇಷ್ಟು ಹನ್ನೆರಡು ಡಿಸ್ಕ್ ಮತ್ತು ಲಂಬರ್ ರೀಜನ್ ಲಂಬರ್ ರೀಜನ್ ಅಂದರೆ ಕೆಲಸ ಒಂಟ ಕೆಲಸ ಒಂಟ ಇದರಲ್ಲಿ ನಿಮಗೆ ಐದು ಡಿಸ್ಕ್ ಬರುತ್ತೆ ಇದರಿಂದ ಕೆಳಗಡೆ ನಿಮಗೆ ಸ್ಯಾಕ್ರಲ್ ಭಾಗ ಬರುತ್ತೆ ಸ್ಯಾಕ್ರಲ್ ಅಲ್ಲೂ ಕೂಡ ನಿಮಗೆ ಐದು ಡಿಸ್ಕ್ಗಳು ಬರುತ್ತೆ ನೀವು ಇಲ್ಲಿ ನೋಡ್ಬೋದು ಇದು ಬೆನ್ನು ಮೂಳೆಯ ಹಿಂಭಾಗದ ಇದು ನೀವು ಸೈಡಿಂದ ನೋಡಿ ನೋಡಿ ಪ್ರತಿಯೊಂದು ಡಿಸ್ಕಿನ ಒಳಗಡೆಯಿಂದ ಬದಿಯಿಂದ ನಿಮಗೆ ರಕ್ತನಾಳಗಳು ಆಚೆ ಬರುತ್ತೆ ಎಲ್ಲೋ ಕಾಣಿಸ್ತಿದ್ದು ಪೂರ್ತಿ ರಕ್ತನಾಳಗಳು ಇರ್ತವೆ ನೋಡಿ ಇದು ಪೂರ್ತಿ ಡಿಸ್ಕ್ಗಳು ಏನು ವೈಟ್ ವೈಟ್ ಮಧ್ಯದಲ್ಲಿ ಕಾಣಿಸ್ತಿದೆಯಲ್ಲ ಇವೆಲ್ಲ ಡಿಸ್ಕ್ಗಳು ಈ ವೈಟ್ ಇರೋದು ಇದು ಪೂರ್ತಿ ವಲ್ಟಿಬ್ರಾಸ್ ಅಂತ ಕರಿತವೆ ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ನಿಮಗೆ ಈ ನರಮಂಡಗಳಿಗೆ ರಕ್ತ ಸಂಚಾರದ ಕೊರತೆ ಆಗುತ್ತೆ ನಿಮಗೆ ಜುಮ್ ಜುಮ್ ಬರೋದು ಅಥವಾ ನೋವು ಬರೋದೆಲ್ಲ ಕಾಣುತ್ತೆ ಅದನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನೋಡಿ ತುಂಬಾ ಜನಕ್ಕೆ ಇಲ್ಲಿ ನೋವು ಬರೋಂಥದ್ದು ಇಲ್ಲಿ ನೋವು ಬರೋಂಥದ್ದು ಮತ್ತೆ ಈ ಭುಜದ ಈ ಭಾಗದಲ್ಲಿ ನೋವು ಬರೋಂಥದ್ದು ಅಥವಾ ಈ ಭಾಗದಲ್ಲಿ ನೋವು ಬರೋಂಥದ್ದು ಇಲ್ಲಿ ನೋವು ಬರೋಂಥದ್ದು ಇಲ್ಲಿ ಈ ಭಾಗದಲ್ಲೆಲ್ಲ ನೋವು ಬರ್ತಾ ಇರುತ್ತೆ ಇದು ಕೂಡ ಡಿಸ್ಕಿಗೆ ಸಂಬಂಧಪಟ್ಟ ಪ್ರಾಬ್ಲಮ್ಗಳಾಗಿರುತ್ತೆ ಹಿಂದೆ ಹೇಳ್ದಂಗೆ ಬಲ್ಜ್ ಇರ್ಬೋದು ಕಂಪ್ರೆಷನ್ ಇರ್ಬೋದು ಡಿಫ್ಯೂಸ್ ಇರೋದು ಮೇಜರ್ ಆಫ್ ಕ್ಯಾಸಲ್ಲಿ ಕೇಸಲ್ಲಿ ಡಿಫ್ಯೂಸೇ ಆಗಿರುತ್ತೆ ಗ್ಯಾಪ್ ಜಾಸ್ತಿ ಆಗಿರುತ್ತೆ ಬಿಕಾಸ್ ಅದೇ ಹೇಳಿದೆ ಅಗೈನು ಗ್ಯಾಸ್ಟಿಕ್ಕು ಆಮ ಇದೇ ಕಾರಣದಿಂದಲೇ ಮೇಜರ್ ಪಾರ್ಟ್ಗಳಲ್ಲಿ ಡಿ ಆಮ ಆಮ ವಾಯು ಹೋಗ್ಬಿಟ್ಟು ಜೀರ್ಣಶಕ್ತಿ ಸರಿಯಾಗಲ್ದೆ ಆಮ ಹೋಗ್ಬಿಟ್ಟು ನಿಮ್ಮ ಜಾಯಿಂಟ್ಗಳೆಲ್ಲ ಸೇರಿಬಿಟ್ಟು ಜಾಯಿಂಟನ್ನ ಅಲೈನ್ಮೆಂಟನ್ನೆಲ್ಲ ಹಾಳು ಮಾಡಿ ಅದನ್ನೆಲ್ಲ ದೂರ ಮಾಡಿದಾಗ ರಕ್ತ ಸಂಚಾರದ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಫ್ಲೋ ಶಾರ್ಟೇಜ್ ಆಗುತ್ತೆ ಫ್ಲೋ ಶಾರ್ಟೇಜ್ ಆಗ್ತದೆ ಇಂತ ಪಾಯಿಂಟಲ್ಲಿ ಎಷ್ಟೋ ಜನಕ್ಕೆ ಇಲ್ಲೂ ಕೂಡ ಪೇನ್ ಬರ್ತಾ ಇರುತ್ತೆ ಈ ಭಾಗದಲ್ಲಿ ಏನು ಬ್ಲೇಡ್ ಇರುತ್ತೆ ಈ ಬ್ಲೇಡು ಈ ಶೋಲ್ಡರ್ ಬ್ಲೇಡು ಶೋಲ್ಡರ್ ಬ್ಲೇಡ್ನ ಈ ಭಾಗದಲ್ಲಿ ಪೇನ್ ಬರುತ್ತೆ ಈ ಭಾಗದಲ್ಲಿ ಪೇನ್ ಬರೋದು ಕೂಡ ಕುತ್ತಿಗೆಯ ಈ ಫೈವ್ ಸಿಕ್ಸ್ ಪ್ರಾಬ್ಲಮ್ ಆಗಿರುತ್ತೆ ಆಮೇಲೆ ಎಷ್ಟೋ ಜನಕ್ಕೆ ಇಲ್ಲಿ ಇಲ್ಲಿ ಪ್ರಾಬ್ಲಮ್ ಮತ್ತು ಕೈಯ ಹಿಂಭಾಗದಲ್ಲಿ ಈ ಇಲ್ಲಿ ಫುಲ್ ಪೇನ್ ಬರ್ತಾ ಇರುತ್ತೆ ಇಲ್ಲಿ ಈ ಭಾಗದ ಫುಲ್ ಪೇನ್ ಬರುತ್ತೆ ಅದೂ ಕೂಡ ನಿಮಗೆ ಈ ಡಿಸ್ಕ್ನ ಸೆವೆ ಏಳು ಎಂಟು ಆರು ಏಳು ಎಂಟು ಸರ್ವೈಕಲ್ ಕುತ್ತಿಗೆ ಅದರ ಸಮಸ್ಯೆ ಆಗಿರುತ್ತೆ ಹಾಗಾಗಿ ನೀವು ಟ್ರೀಟ್ಮೆಂಟ್ ಪಡಿಬೇಕಾಗಿರೋದು ಬೆ ಇಲ್ಲಿ ಎಲ್ಲೇ ನೋವು ಬಂದರೂ ಕೂಡ ನೀವು ಟ್ರೀಟ್ಮೆಂಟ್ ಪಡಿಬೇಕಾಗಿರೋದು ಈ ಬೆನ್ನು ಮೂಳೆ ಏನಿರುತ್ತೆ ಸ್ಪೈನು ಇರುವಂತ ವ್ಯತ್ಯಾಸಕ್ಕೆ ನೀವು ಟ್ರೀಟ್ಮೆಂಟ್ ತಗೋಬೇಕು ಮತ್ತು ಗ್ಯಾಸ್ಟ್ರಿಕ್ ಅಥವಾ ಆಮಕ್ಕೆ ಆಮವಾತಕ್ಕೆ ನೀವು ಟ್ರೀಟ್ಮೆಂಟ್ ತಗೊಂಡ್ರೆ ಈ ಸಮಸ್ಯೆಗಳೆಲ್ಲ ಇರುತ್ತೆ ಅದರ್ವೈಸ್ ನೀವು ಅನ್ನೆಸರಿ ಪೈನ್ ಕಿಲ್ಲರ್ ತಿನ್ನೋದ್ರಿಂದ ಯಾವುದೇ ರೀತಿಯ ಪರಿಹಾರ ಇಲ್ಲ ಇದು ಓನ್ಲಿ ಟೆಂಪ್ರವರಿ ಪರಿಹಾರ ಅಷ್ಟೇ ನಿಮಗೆ ಆಗಿ ಯಾವುದೇ ಅಂತ ಪರಿಹಾರ ಸಿಗೋದಿಲ್ಲ ನಿಮ್ಗೆ ಈ ರೀತಿಯಾದ ಯಾವುದೇ ಸಮಸ್ಯೆ ಇದ್ದರೂ ಕೂಡ ನೀವು ಪರಿಣಿತ ವೈದ್ಯರನ್ನು ಸಂಪರ್ಕಿಸಿ ಸರಿ ಮಾಡ್ಕೊಳ್ಳಿ ಅಂಥ ಪರಿಣಿತ ವೈದ್ಯರು ನಿಮ್ಗೆ ಯಾರೂ ಸಿಕ್ಕಿಲ್ಲ ಅಂದರೆ ನಮ್ಮ ನಾಡಿ ಪಾರಂಪರಿಕ ಸಂಸ್ಥೆಯನ್ನು ನೀವು ಸಂಪರ್ಕಿಸಿ ನಮ್ಮನ್ನು ಬಂದು ಮೀಟ್ ಮಾಡ್ಬೋದು ಖಂಡಿತವಾಗ್ಲೂ ನಿಮಗೆ ಅದಕ್ಕೆ ಪರಿಹಾರ ನಮ್ಮ ಸಂಸ್ಥೆಯಲ್ಲಿ ಖಂಡಿತ ಸಿಕ್ಕ ಸಿಗುತ್ತೆ ತುಂಬ ಜನಕ್ಕೆ ಎದೆ ಭಾಗ ಎದೆ ಅಂದ್ರೆ ಈ ಭಾಗದಲ್ಲಿ ಇಲ್ಲಿ ಪೇನ್ ಬರ್ತಾ ಇರೋದು ಅದೇ ಭಾಗದಲ್ಲಿ ತುಂಬಾ ಪೇನ್ ಬರುತ್ತೆ ಸ್ವಲ್ಪ ನಡೆದ್ರು ಕೂಡ ಇಲ್ಲಿ ಪೇನ್ ಬರಕ್ ಸ್ಟಾರ್ಟ್ ಆಗುತ್ತೆ ಅದು ಕೂಡ ಈ ನಿಮ್ಮ ಮೇಲ್ಬೆನ್ನ ಇರುತ್ತೆ ಥೊರಾಸಿಕ್ ಪಾರ್ಟ್ ಏನತ್ತೆ ಅಲ್ಲಿಗೆ ಈ ಫೋರು ಫೈವ್ ಈ ಡಿಸ್ಕ್ಗಳಲ್ಲಿ ಆಗೋದ ವ್ಯತ್ಯಾಸದಿಂದ ಎದೆ ಭಾಗ ಪೈನ್ ಬರುತ್ತೆ ಇನ್ನು ಎಷ್ಟೋ ಜನಕ್ಕೆ ಇಲ್ಲಿ ಈ ಭಾಗದಲ್ಲಿ ಈ ಪಕ್ಕ ಇರುತ್ತಲ್ಲ ಪಕ್ಕೆ ಭಾಗದಲ್ಲಿ ಕ್ಯಾಚ್ ತುಂಬಾ ಉಸಿರುಡ್ದಂಗಾಗೋದು ಎಲ್ಲರೂ ಜರ್ನಿ ಮಾಡಿದಾಗ ಕೂತಾಗ ಉಸಿರಿ ಆಗೋದು ಕ್ಯಾಚ್ ಇಡ್ದಂಗ ಇದು ಕೂಡ ವಾಯುಗ ಸಂಬಂಧಪಟ್ಟಿದ್ದು ಜೊತೆಗೆ ಈ ಈ ಏನು ತೊರಾಸಿಕ್ನ ಕೆಳಭಾಗ ಟಿ ಟ್ವೆಲ್ವ್ ಅಥವಾ ಎಲ್ ಒನ್ ಎಲ್ ಟು ಈ ಭಾಗದಲ್ಲಿ ಆಗೋಂಥ ಡಿಸ್ಕ್ನಲ್ಲಿರುವಂಥ ಎರರ್ಗಳಿಂದಾಗಿ ನಿಮಗೆ ಈ ಭಾಗದಲ್ಲಿ ಪೈನ್ ಬರುತ್ತೆ ನೋಡಿ ಈ ಭಾಗದಲ್ಲಿ ಪ್ರಾಬ್ಲಮ್ ಅಂದರೆ ಈ ಭಾಗದಲ್ಲಿ ಪೈನ್ ಬರುತ್ತೆ ಇದು ಎಷ್ಟೋ ಜನ ಇದು ಅಂತ ಅಂತೇಳಿ ಪಟ್ಟು ಪಟ್ಟುಗಳನ್ನ ಹಾಕ್ಸ್ಕೊಳೋದು ಈ ಥರ ಹಾಕ್ಸ್ಕೊಂಡು ಕೆಲವರು ಕೆಲವರಿಗೆ ಏನಾಗುತ್ತೆ ಪಟ್ಟುಗಳು ಹಾಕ್ಸ್ಕೊಂಡು ಗ್ಯಾಸ್ಟ್ರಿಕ್ ಸ್ವಲ್ಪ ಕಡಿಮೆ ಆದಾಗ ಇದು ಸಮಸ್ಯೆ ಕೆಲವರಿಗೆ ಪರಿಹಾರ ಆಗುತ್ತೆ ಬಟ್ ಕೆಲವರಿಗೆ ಪರಿಹಾರ ಆಗೋದಿಲ್ಲ ಇದಕ್ಕೆ ಕಾರಣ ಒಂದು ಡಿಸ್ಕ್ಗಳಲ್ಲಿ ಜಾಸ್ತಿ ಸಮಸ್ಯೆ ಆಗಿದೆ ಕೆಲವರಿಗೆ ಅದು ಆಟೋಮೆಟಿಕ್ಕಾಗಿ ವಾಯು ಕಡಿಮೆ ಆದಾಗ ಅದು ಆಟೋಮೆಟಿಕ್ ಸರಿ ಆಗುತ್ತೆ ಕೆಲವರಿಗೆ ಸರಿ ಹೋಗಲ್ಲ ಸರಿ ಯಾಕೆ ಹೋಗಲ್ಲ ಅಂತಂದರೆ ಸಮಸ್ಯೆ ಜಾಸ್ತಿ ಇರುತ್ತೆ ಸಮಸ್ಯೆ ಜಾಸ್ತಿ ಇರೋದರಿಂದ ಅದು ಸರಿ ಹೋಗಲ್ಲ ಅದು ಕೂಡ ಡಿಸ್ಕಿಗೆ ಸಂಬಂಧಪಟ್ಟಿದ್ದ ಸಮಸ್ಯೆಗೆ ಆಗಿರುತ್ತೆ ಹಾಗಾಗಿ ನೀವು ಡಿಸ್ಕಿಗೆ ಟ್ರೀಟ್ಮೆಂಟ್ ತಗೊಬೇಕು ಇವೆಲ್ಲ ಸಮಸ್ಯೆಗಳು ಬೆನ್ನು ಬೆನ್ನುಮೂಳೆಯಿಂದಲೇ ಬರೋದು ಬೆನ್ನು ಮೂಳೆ ಏನಿದೆ ಇದು ಕಂಪ್ಲೀಟ್ಲಿ ಎಲ್ಲ ನಮ್ಮ ಹಾರ್ಗನ್ಸ್ಗಳಿಗೆ ಲಿಂಕ್ ಇರುತ್ತೆ ಎಲ್ಲ ಇಲ್ಲಿಂದ ಬರುವಂಥ ರ ಹತ್ತನಾಳುಗಳು ಪ್ರತಿಯೊಂದು ನಮ್ಮ ಕಿಡ್ನಿಗಿರ್ಬೋದು ಲಿವರ್ಗಿರ್ಬೋದು ಬ್ಲಾಡರ್ಗಿರ್ಬೋದು ಎಲ್ಲದಕ್ಕೂ ಕನೆಕ್ಟಿವಿಟಿ ಇರುತ್ತೆ ನಿಮ್ಗೆ ಅನ್ ನೀವು ಕೇಳಿರ್ಬೋದು ಎಷ್ಟೋ ಜನ ಆಕ್ಸಿಡೆಂಟ್ ಆದಾಗ ಮರದಿಂದ ಬಿದ್ದಾಗ ಯುರಿನೇಷನ್ ಬ್ಲಾಕ್ ಆಗುತ್ತೆ ಯುರಿನ್ ಯುರಿನೇಷನ್ ಬ್ಲಾಕ್ ಆಗುತ್ತೆ ಯುರಿನೇ ಬರೋಲ್ಲ ಅವ್ರಿಗೆ ಬಿಕಾಸ್ ಅವ್ರಿಗೆ ಕೂಡ ಬೆನ್ನು ಮೂಳೆಯಲ್ಲಿ ಬಿದ್ದಾಗ ಪೆಟ್ಟಾಗಿರುತ್ತೆ ಸಮಸ್ಯೆ ಆಗಿರುತ್ತೆ ಅದಕ್ಕೆ ಅವರಿಗೆ ಅಲ್ಲಿಂದ ಕನೆಕ್ಷನ್ ಇರೋಂಥ ಬ್ಲಾಡರಿಗೆ ಇರೋಂಥ ಕನೆಕ್ಷನ್ನು ಅದರಲ್ಲಿ ಇಶ್ಯೂಸ್ ಆದಾಗಲೇ ಅವ್ರಿಗೆ ಬ್ಲಾಕ್ ಆಗೋದು ಹಾಗಾಗಿ ಸ್ಪೈನ್ ಏನಿರುತ್ತೆ ಕುತ್ತಿಗೆಯಿಂದ ಹಿಡಿದು ಸೊಂಟದ ಕೆಲಸ ಹೊಂಟ ತನಕ ಪೂರ್ತಿ ಏನಿದೆ ಎಲ್ಲ ಆರ್ಗನ್ಸ್ಗೂ ಕನೆಕ್ಟೆಡ್ ಇರುತ್ತೆ ಹಾಗಾಗಿ ಆಲ್ಮೋಸ್ಟ್ ಆಗಿ ನಿಮಗೆ ಬರುವಂತ ಸಂಪೂರ್ಣ ಎಂಬತ್ತು ಪರ್ಸೆಂಟ್ ಎಲ್ಲ ಪೈನ್ಗಳು ಈ ಸ್ಪೈನಿಗೆ ಸಂಬಂಧಪಟ್ಟದ್ದೇ ಆಗಿರುತ್ತೆ ಹಾಗಾಗಿ ನೀವು ಇಂಥ ಸಮಸ್ಯೆಗಳು ಎಲ್ಲಿ ಕಂಡು ಬಂದರೂ ನೋರಿತಾ ಡಾಕ್ಟ್ರನ್ನ ನೋಡಿಬಿಟ್ಟು ಅದಕ್ಕೆ ಚಿಕಿತ್ಸೆ ಪಡಿಬೇಕಾಗತ್ತೆ ಇಲ್ಲಾಂದರೆ ನೀವು ನಮ್ಮನ್ನು são Sampa que